ಎಲುಬಿಲ್ಲದ ನಾಲಿಗೆ ಕತ್ತಿಗಿಂತ ಹರಿತವಾಗಿರುತ್ತೆ ಅನ್ನೋ ಮಾತಿದೆ. ಲೋಕಸಭೆ ಚುನಾವಣಾ ದಿನಾಂಕ ಘೋಷಣೆ ಆಗಿದ್ದೇ ತಡ, ನಾಯಕರ ಮಾತು ಯಾಕೋ ತಾಳ ತಪ್ಪಿದ ಹಾಗಾಗಿದೆ. ಮಾತಿನಲ್ಲೇ ತೆಗೆಯುವಂತ ಕೆಲಸ ಶುರುವಾಗಿದೆ. ಆದರೆ ಇದೇ ಕೆಲಸದಲ್ಲಿ ಮಾತು ಎಲ್ಲೆಲ್ಲೋ ತಲುಪ್ತಾ ಇದೆ. ಇಷ್ಟೆಲ್ಲದರ ನಡುವೆ ಸುಮಲತಾ ದೆಹಲಿ ಪ್ರವಾಸ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗಾಗಿದೆ.
ರಾಜಕಾರಣ ಮಾಡಕ್ಕೆ ಎಲ್ರಿಗೂ ತೆವಲು. ಪೊಲಿಟಿಷಿಯನ್ಸ್ ನಮ್ ತರ ಹಳೆ ಬಟ್ಟೆ ಹಾಕೊಂಡು ಜನಗಳ ಜೊತೆ ಸೇರ್ಕೊಂಡಾಗಲೇ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ.
ಇವ್ರು ವೈಟ್ ಕಲರ್ ಹಾಕೊಂಡಿದಾರ, ಬೆಳಗ್ಗೆ ಅಂದ್ರೆ ರೆಡ್ ಕಲರ್ ತಾನೆ.
ನಾನು ಮುನಿರತ್ನ ತೆಗೆದ್ರೆ ಈ ರಾಜ್ಯ ನೋಡ್ಬೇಕಷ್ಟಿದೆ.
ನಂದು ಇಕ್ಬಾಲ್ ಬಿಚ್ತಾನ, ಇಕ್ಬಾಲ್ದು ನಾನು ಬಿಚ್ತೀನೋ ನೋಡ್ತೀನಿ.
ಮಂಜುನಾಥ್ ಅವ್ರ ಬಗ್ಗೆ ಮಾತಾಡೋಕೆ ಅವ್ರಿಗೇನು ಯೋಗ್ಯತೆನೇ ಇಲ್ಲ.
ಒಂದೊಂದೇ ಮಾತು ಕತ್ತಿಗಿಂತ ಹರಿತವಾಗಿದೆ. ಪ್ರತಿ ವಾಕ್ಯದಲ್ಲೂ ರಕ್ತದ ಬಗ್ಗೆ ಉಲ್ಲೇಖವಾಗ್ತಿದೆ. ನಾನು ಬಿಚ್ಚುತ್ತೇನೆ, ನೀನು ಬಿಚ್ಚು ಎಂಬ ಪದಗಳ ಬಳಕೆ ಆಗ್ತಿದೆ. ಅದರಲ್ಲೂ ಬಂಡೆ ಬ್ರದರ್ಸ್ ಭದ್ರಕೋಟೆ ರಾಮನಗರ ನೆಲದಿಂದ ಶುರುವಾಗಿರೋ ಈ ಮಾತಿನ ಮಲ್ಲಯುದ್ಧ ಮತ್ತೊಂದು ಸ್ವರೂಪ ಪಡೆದುಕೊಂಡಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ರಾಜಕೀಯ ಕದನ ರಣರಣ. ಬಾಲಕೃಷ್ಣ ವೈಟ್ ಕಾಲರ್ ಮಾತಿಗೆ ಮುನಿದ ಮುನಿರತ್ನ. ನಿಜ ಕಣ್ರಿ, ಚುನಾವಣೆ ಬಂತಂದ್ರೆ ಸಾಕು ಕತ್ತಿಯಷ್ಟೇ ನಾಲಿಗೆ ಹರಿತವಾಗುತ್ತೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುವ ದೊಡ್ಡಗೌಡರ ಅಳಿಯ ಹಾಗೂ ಡಾಕ್ಟರ್ ಮಂಜುನಾಥ್ ವಿರುದ್ಧ ಶಾಸಕ ಬಾಲಕೃಷ್ಣ ಮಾತಿನಲ್ಲೇ ತೆವೆದಿದ್ದಾರೆ. ವೈಟ್ ಕಾಲರ್ ಆದವರಿಗೆ ರಾಜಕಾರಣ ಬೇಕಾ ಅಂತ ಪ್ರಶ್ನೆ ಮಾಡಿದ್ರು. ಇಷ್ಟೇ ನೋಡಿ, ಬಾಲಕೃಷ್ಣ ಮಾತಿಗೆ ನಿಗಿ ನಿಗಿ ಕೆಂಡವಾಗಿರುವ ಮುನಿರತ್ನ ಬೆಳಿಗ್ಗೆ ಎದ್ರೆ ರೆಡ್ ಕಾಲರ್, ಬರೀ ರೆಡ್ ಕಾಲರ್ ಅವರದ್ದು ಅಂತ ತಿರುಗೇಟನ್ನ ನೀಡಿದ್ದಾರೆ.
ರಾಜಕಾರಣ ಮಾಡಕ್ಕೆ ಎಲ್ರಿಗೂ ತೆವಲು, ಎಲ್ರಿಗೂ ಆಸೆ, ನಾನೇನೋ ಆಗ್ಬಿಡ್ಬೇಕು, ನಾನೇನೋ ರಾಜಕಾರಣದಲ್ಲಿ ಆಗ್ಬಿಡ್ಬೇಕು. ರಾಜಕಾರಣ ಮುಳ್ಳಿನ ಹಾಸಿಗೆ. White collar peoples can't do politics. Politicians ನಮ್ಮ ಥರ ಕೇಸ್ ಏನೋ ಹಳೆ ಬಟ್ಟೆ ಹಾಕೊಂಡು ಬೀದಿಲಿ ನಿಂತ್ಕೊಂಡು ಜನಗಳ ಜೊತೆ ಸೇರ್ಕೊಂಡಾಗಲೇ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ.
ಇವ್ರು ವೈಟ್ ಕಾಲರ್ ಹಾಕೊಂಡಿದಾರ ಹೇಳ್ರಿ, ಒಂದಾದ್ರೂ ಒಳ್ಳೆ ಕೆಲಸ ಮಾಡೋರ? ಬೆಳಗ್ಗೆ ಅಂದ್ರೆ ರೆಡ್ ಕಲರ್ ತಾನೆ, ಬರೀ ರೆಡ್ ಕಲರ್. ಬಡವರ ರಕ್ತ, ಬಡವರ ಜಮೀನು, ಬಡವರ ಭೂಮಿ, ಅವರ ಕಣ್ಣೀರು, ಆ ಕಣ್ಣೀರನ್ನ ರಕ್ತದ ಕಣ್ಣೀರ್ ತಾನೆ ಅದು.
ಮುನಿರತ್ನ ಮಾತಿನ ಯುದ್ಧ ಇಲ್ಲಿಗೆ ನಿಂತಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಬಿಜೆಪಿ ಶಾಸಕ ಮುನಿರತ್ನ ರಾಜಕೀಯ ಜೀವನ ಬಿಚ್ಚಿಡ್ತೀನಿ ಅಂತ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ರು. ಇದೇ ಮಾತಿಗೆ ಮುನಿರತ್ನ ನಂದು ಅವನು ಬಿಚ್ಚಿಡ್ತಾನೋ ನಾನು ಅವನದು ಬಿಚ್ಚಿಡ್ತೇನೋ ಗೊತ್ತಾಗುತ್ತೆ ಅಂತ ತಿರುಗೇಟನ್ನ ನೀಡಿದ್ದಾರೆ.
ನನಗೂ ನಾಲ್ಗೆ ಉದ್ದ ಇದೆ, ನನಗೂ ಬೇಕಾದಷ್ಟು ಜ್ಞಾನ, ಪರಿಜ್ಞಾನ, ಬುದ್ಧಿ, ವಿದ್ಯೆ ಎಲ್ಲನೂ ಇದೆ. ನಾನು ಮುನಿರತ್ನ ತೆಗೆದ್ರೆ ಈ ರಾಜ್ಯ ನೋಡ್ಬೇಕಷ್ಟಿದೆ.
ಅದೇನೋ ಬಿಸ್ತೀನಿ ಅಂತ ಹೇಳೋನಪ್ಪ ನನಗೆ ಇಕ್ಬಾಲ್ ಹುಸೇನ್, ಅದೇನ್ ಬಿಸ್ತಾನೋ ನನಗಂತೂ ಗೊತ್ತಿಲ್ಲ. ಅದಕ್ಕೆ ನಾನಿವತ್ತು ರಾಮನಗರದಲ್ಲೇ ಜಂಟಿ ಸಮಾವೇಶದಲ್ಲಿ ನಂದು ಇಕ್ಬಾಲ್ ಬಿಚ್ತಾನ, ಇಕ್ಬಾಲ್ದು ನಾನು ಬಿಚ್ತೀನೋ ನೋಡ್ತೀನಿ.
ಯಾರು ಯಾರು ಬಿಚ್ತಾರೆ ರಾಮನಗರ ಜಿಲ್ಲೆನಲ್ಲೇ ತೋರಿಸ್ತೀನಿ.
ಇವರ ಮಾತಿನ ಯುದ್ಧದಲ್ಲಿ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಆಗಮನವಾಗಿದೆ. ನಾನು ಸ್ಪರ್ಧೆ ಮಾಡಿದ್ರೆ ಡಿಕೆ ಸುರೇಶ್ ಗೆಲ್ತಿರ್ಲಿಲ್ಲ ಅಂತ ಹೊಸ ದಾಳ ಉರುಳಿಸಿದ್ದಾರೆ.
ನಾನು ಹಿಂದೆ 5 ವರ್ಷದಿಂದ ಸ್ಪರ್ಧೆ ಮಾಡಿದ್ರೆ ಸುರೇಶ್ ಇರ್ತಿರ್ಲಿಲ್ಲ. ಹೋದ 5 ವರ್ಷದ ಅನುಕೂಲ ಮಾಡಿಕೊಟ್ಟಿದ್ವಿ. ಅದಕ್ಕೆ ಈ ಸಾರಿ ಬುಡ್ಸೈತ ತೆಗಿಬೇಕು ಅಂತ ಡಾಕ್ಟರ್ ಮಂಜುನಾಥ್ ಅವರನ್ನು ತಂದಿದ್ದೀವಿ. ಮಂಜುನಾಥ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೇನು ಯೋಗ್ಯತೆಯೇ ಇಲ್ಲ.
ಲೋಕ ಸಮರದಲ್ಲಿ ಗೆಲ್ಲಲು ಬಿಜೆಪಿ ಜೆಡಿಎಸ್ ಸಮನ್ವಯ ಸೂತ್ರ. ಜೆಡಿಎಸ್ ಪಾಲಾದ ಮಂಡ್ಯ, ಹಾಸನ ಮತ್ತು ಕೋಲಾರ. ಅತ್ತ ಮಾತಿನ ಯುದ್ಧ ನಡೆಯುತ್ತಿದ್ರೆ ಇತ್ತ ಮೈತ್ರಿ ಮಾಡಿಕೊಂಡಿರೋ ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ಫೈನಲ್ ಆಗಿದೆ. ಮೂಲಗಳ ಪ್ರಕಾರ ಮಂಡ್ಯ, ಹಾಸನ, ಕೋಲಾರ ಜೆಡಿಎಸ್ ಪಾಲಾಗಿದೆ. ನಿನ್ನೆ ಅಮಿತ್ ಶಾ ಭೇಟಿಯಾಗಿದ್ದ ಎಚ್ಡಿಕೆ 3 ಕ್ಷೇತ್ರ ಫೈನಲ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಯಾವುದೇ ಕ್ಷಣದಲ್ಲಿ ಟಿಕೆಟ್ ಘೋಷಣೆ ಆಗಲಿದೆ. ಮಂಡ್ಯದಿಂದ ಸಿಎಸ್ ಪುಟ್ಟರಾಜು, ಹಾಸನದಿಂದ ಪ್ರಜ್ವಲ್ ರೇವಣ್ಣ, ಕೋಲಾರದಿಂದ ಸಮೃದ್ಧಿ ಮಂಜುನಾಥ್ಗೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆ.
ಅದೆಲ್ಲ 25 ಹೇಳಿದೆ, 25 ಆದ್ಮೇಲೆ ಹೇಳ್ತೀನಿ. 25 ಕೇಳ್ತೀನಿ ಬರ್ತೀನಿ. ನನಗೆ ಆರೋಗ್ಯದ ಸಮಸ್ಯೆ ಏನಿದೆ, ಆಸ್ಪತ್ರೆ ಚಿಕಿತ್ಸೆ ಆದ ನಂತರ ಹೇಳ್ತೀನಿ.
ಮಂಡ್ಯ ಬಗ್ಗೆ ಚರ್ಚೆ, ದಿಢೀರ್ ದೆಹಲಿಗೆ ಹಾರಿದ ಸುಮಲತಾ. ಇನ್ನು ಮಂಡ್ಯ ಟಿಕೆಟ್ ಚರ್ಚೆ ಹೊತ್ತಲ್ಲೇ ಸಂಸದೆ ಸುಮಲತಾ ದಿಢೀರ್ ದೆಹಲಿಗೆ ಹೋಗಿದ್ದಾರೆ. BJP High Command ಬುಲಾವ್ ನೀಡಿದ್ರಿಂದ ಸುಮಲತಾ ದೆಹಲಿ ತಲುಪಿದ್ದಾರೆ. ನಾಳೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರನ್ನ ಭೇಟಿಯಾಗಲಿರುವ ಸುಮಲತಾ ಚರ್ಚೆಯನ್ನ ನಡೆಸಲಿದ್ದಾರೆ. ಈ ವೇಳೆ ಜೆಡಿಎಸ್ಗೆ ಮಂಡ್ಯ ಬಿಟ್ಟುಕೊಡುವ ಬಗ್ಗೆ ಮನವೊಲಿಸುವ ಸಾಧ್ಯತೆ ಇದೆ. ಜೊತೆಗೆ ಮಂಡ್ಯ ಬಿಟ್ಟು ಚಿಕ್ಕಬಳ್ಳಾಪುರದಿಂದ ಸುಮಲತಾರನ್ನ ಕಣಕ್ಕಿಳಿಸಲು ಹೈಕಮಾಂಡ್ ಒಲವು ಹೊಂದಿದೆ. ಆದ್ರೆ ಮಂಡ್ಯ ಬಿಟ್ಟು ಹೋಗಲ್ಲ ಅಂತಿರೋ ಸುಮಲತಾ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆಗೆ ಒಪ್ಪಿಕೊಳ್ತಾರ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, TV9.